ಬಂಧುಗಳೇ, ಶುಭೋದಯ. ಈವರೆಗೂ ನಾವು ಪ್ರಾದೇಶಿಕ ಸಾರಿಗೆ ಇಲಾಖೆಯೊಳಗಡೆ ಇರುವಂತಹ ಬಣ್ಣ ಬಣ್ಣದ ಸಂಖ್ಯಾ ಫಲಕಗಳು ಅಂದರೆ ನಂಬರ್ ಪ್ಲೇಟ್ಗಳನ್ನು ನೋಡಿದ್ದೇವೆ. ಒಂದೊಂದು ಬಣ್ಣದ ನಂಬರ್ ಪ್ಲೇಟ್ಗಳು ಒಂದೊಂದು ಇಲಾಖೆಗಳಿಗೆ ಸಂಬಂಧಪಟ್ಟಿರುವಂಥವು. ಹಾಗಾದರೆ ಆ ನಾಮಫಲಕದ ಬಣ್ಣದ ಮೇಲಿರುವಂತಹ ವಿಶೇಷತೆ ಏನು ಅನ್ನೋದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬಂಧುಗಳೇ. ಹಳದಿ ಬಣ್ಣದ ಸಂಖ್ಯಾ ಫಲಕ. ಹಳದಿ ಬಣ್ಣದ ಸಂಖ್ಯಾ ಫಲಕದಲ್ಲಿ ಕಪ್ಪು ಬಣ್ಣದಿಂದ ಸಂಖ್ಯೆಯನ್ನ ಬರೆದಿರ್ತಾರೆ. ಆ ರೀತಿಯಾಗಿ ಬರೆದಿದ್ರೆ ಅಂತಹ ವಾಹನವನ್ನ ವಾಣಿಜ್ಯ ಉದ್ದೇಶಗಳಿಗಾಗಿ ಅಂದರೆ ಕಮರ್ಷಿಯಲ್ ಉಪಯೋಗಕ್ಕಾಗಿ ಬಳಸುವಂತಹ ವಾಹನಗಳು ಅಂತ ತಿಳಿದುಕೊಳ್ಬೇಕು. ಇಂತಹ ಸಂಖ್ಯಾ ಫಲಕಗಳನ್ನು ನೀವು ಟ್ರಕ್ಗಳ ಮೇಲೆ, ಟ್ಯಾಕ್ಸಿಗಳ ಮೇಲೆ ಇತ್ಯಾದಿ ವಾಹನಗಳಲ್ಲಿ ಕಾಣಬಹುದು. ಈ ವಾಹನಗಳನ್ನು ಪ್ರಯಾಣಿಕರನ್ನು ಸಾಗಿಸಲು ಅಥವಾ ಸರಕು ಸಾಗಾಣಿಕೆಗಾಗಿ ಬಳಸ್ತಾರೆ ಬಂಧುಗಳೇ. ಇನ್ನು ಕಪ್ಪು ಬಣ್ಣದ ಸಂಖ್ಯಾ ಫಲಕವಿದ್ದರೆ ಯಾವುದಕ್ಕೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಸೆಲ್ಫ್ ಡ್ರೈವ್ಗಾಗಿ ಬಾಡಿಗೆಗಾಗಿ ಲಭ್ಯವಿರುವಂತಹ ವಾಹನಗಳು ಕಪ್ಪು ಬಣ್ಣದ ಫಲಕದಲ್ಲಿ ಹಳದಿ ಬಣ್ಣದಲ್ಲಿ ಅಕ್ಷರಗಳನ್ನು ಬರೆದಿರ್ತಾರೆ. ಈ ರೀತಿಯಾಗಿ ಬರೆದಿರುವಂತಹ ಸಂಖ್ಯಾ ಫಲಕಗಳನ್ನು ಕಪ್ಪು ಬಣ್ಣದ ಸಂಖ್ಯಾ ಫಲಕ ಹೊಂದಿರುತ್ತೆ. ಐಷಾರಾಮಿ ಹೋಟೆಲ್ಗಳು ತಮ್ಮ ಅತಿಥಿಗಳಿಗಾಗಿ ಇಂತಹ ಫಲಕಗಳನ್ನು ಹೊಂದಿರುವಂತಹ ವಾಹನಗಳನ್ನು ಬಳಸ್ತಾರೆ. ಚಾಲಕರು ವಾಣಿಜ್ಯ ಚಾಲನಾ ಪರವಾನಗಿಯನ್ನು ಹೊಂದಿರದೇ ಇದ್ರೂ ಕೂಡ ಈ ವಾಹನಗಳನ್ನು ವಾಣಿಜ್ಯ ವಾಹನಗಳನ್ನಾಗಿ ಬಳಸಬಹುದಾಗಿದೆ. ಬಿಳಿ ಅಕ್ಷರಗಳೊಂದಿಗೆ ಕೆಂಪು ಬಣ್ಣದ ಸಂಖ್ಯಾ ಫಲಕವಿದ್ರೆ ಏನು ಅಂತ. ಈಗ ಹೊಸ ವಾಹನಗಳಿಗೆ ಆರ್ ಟಿ ಒರವರು ಕಚೇರಿಯ ಶಾಶ್ವತ ನೋಂದಣಿ ಸಂಖ್ಯೆಯನ್ನು ನೀಡುವವರೆಗೆ ಕೆಂಪು ನೋಂದಣಿ ಫಲಕವನ್ನು ತಾತ್ಕಾಲಿಕ ನೋಂದಣಿಯಾಗಿ ನೀಡ್ತಾರೆ. ಈ ರೀತಿಯಾಗಿ ತಾತ್ಕಾಲಿಕ ನೋಂದಣಿಯು ಒಂದು ತಿಂಗಳ ಅವಧಿಯವರೆಗೆ ಮಾತ್ರ ಮಾನ್ಯವಾಗಿರುತ್ತೆ. ಆದಾಗ್ಯೂ ಕೂಡ ಎಲ್ಲ ರಾಜ್ಯಗಳಲ್ಲಿ ತಾತ್ಕಾಲಿಕ ನೋಂದಾಯಿತ ವಾಹನಗಳಿಗೆ ರಸ್ತೆಗಳ ಮೇಲೆ ಸಂಚರಿಸಲು ಅನುಮತಿ ಇಲ್ಲ ಬಂಧುಗಳೇ.
ಇನ್ನು ಹಸಿರು ಬಣ್ಣದ ಸಂಖ್ಯಾ ಫಲಕ. ಈ ಹಸಿರು ಬಣ್ಣದ ಸಂಖ್ಯಾ ಫಲಕ ಯಾವುದೇ ವಾಹನದಲ್ಲಿರುವಂತಹ ಹಸಿರು ಬಣ್ಣದ ಸಂಖ್ಯಾ ಫಲಕವು ಆ ವಾಹನವನ್ನ ಎಲೆಕ್ಟ್ರಿಕ್ ವಾಹನ ಅಂತ ಸೂಚಿಸುತ್ತೆ. ಶೂನ್ಯ ವಾಯುಮಾಲಿನ್ಯದ ಎಲೆಕ್ಟ್ರಿಕ್ ವಾಹನಗಳಿಗೆ ಇದನ್ನು ಪ್ರತ್ಯೇಕವಾಗಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ನೀಡಲಾಗುತ್ತೆ ಬಂಧುಗಳೇ. ಬಿಳಿ ಬಣ್ಣದ ಸಂಖ್ಯಾ ಫಲಕಗಳು ಹೆಚ್ಚಾಗಿ ಇವುಗಳನ್ನು ನಾವು ಕಂಡೇ ಕಾಣ್ತೇವೆ. ಈ ಬಿಳಿ ಬಣ್ಣದ ಸಂಖ್ಯಾ ಫಲಕವು ಸಾಮಾನ್ಯ ವಾಹನ ಅನ್ನೋದನ್ನು ಸೂಚಿಸುತ್ತೆ. ಇಂತಹ ವಾಹನಗಳನ್ನು ವಾಣಿಜ್ಯ ಉದ್ದೇಶಗಳಿಗಾಗಿ ಬಳಸುವಂತಿಲ್ಲ. ಹಿಂಬದಿಯಲ್ಲಿ ಬಿಳಿ ಬಣ್ಣ ಹೊಂದಿರುವಂತಹ ಈ ಫಲಕದಲ್ಲಿ ಅಂಕಿಗಳನ್ನು ಕಪ್ಪು ಬಣ್ಣದ ಶಾಯಿಯಿಂದ ಬರೆಯಲಾಗುತ್ತೆ. ಬಿಳಿ ಬಣ್ಣ ನೋಡಿದ ತಕ್ಷಣ ಬಹುತೇಕ ಜನರು ಅದೊಂದು ವೈಯಕ್ತಿಕ ವಾಹನ ಅಂತ ಸುಲಭವಾಗಿ ಗುರುತಿಸಬಹುದು. ಇನ್ನು ಬಾಣದ ಗುರುತು ಇರುವಂತಹ ಹಸಿರು ಬಣ್ಣದ ಸಂಖ್ಯಾ ಫಲಕ. ಸೇನಾ ವಾಹನಗಳಿಗೆ ವಿಭಿನ್ನ ಸಂಖ್ಯಾ ವ್ಯವಸ್ಥೆಯನ್ನು ಬಳಸಲಾಗುತ್ತೆ. ನೋಂದಣಿ ಫಲಕವು ಮೊದಲ ಅಥವಾ ಎರಡನೆಯ ಅಕ್ಷರದ ನಂತರ ಮೇಲ್ಮುಖವಾಗಿ ತೋರಿಸುವ ಬಾಣವನ್ನು ಅಥವಾ ಬಾಣದ ಗುರುತನ್ನು ಹೊಂದಿದ್ರೆ ಅದನ್ನು ಬ್ರಾಡ್ ಆರೋ ಎಂದು ಕರೆಯಲಾಗುತ್ತೆ. ಬಾಣದ ಗುರುತಿನ ನಂತರದ ಅಂಕಿಗಳು ವಾಹನ ಖರೀದಿಯ ವರ್ಷವನ್ನು ಸೂಚಿಸ್ತವೆ. ಅದರ ನಂತರ ಮೂಲ ಕೋಡ್, ನಂತರ ಸರಣಿ ಸಂಖ್ಯೆ ಇರುತ್ತೆ. ಸರಣಿ ಸಂಖ್ಯೆಯ ನಂತರ ಕೊನೆಯಲ್ಲಿರುವ ಅಕ್ಷರವು ವಾಹನದ ವರ್ಗವನ್ನು ಸೂಚಿಸುತ್ತದೆ ಬಂಧುಗಳೇ. ಇನ್ನು ನೀಲಿ ಬಣ್ಣದ ಸಂಖ್ಯಾ ಫಲಕ. ಭಾರತದಲ್ಲಿರುವ ವಿದೇಶಿ ಪ್ರತಿನಿಧಿಗಳು ಹಾಗೂ ರಾಯಭಾರಿಗಳು ಬಳಸುವಂತಹ ವಾಹನಕ್ಕೆ ನೀಲಿ ಬಣ್ಣದ ಸಂಖ್ಯಾ ಫಲಕವನ್ನು ನೀಡ್ತಾರೆ. ಈ ಫಲಕದಲ್ಲಿ ಬಿಳಿ ಬಣ್ಣದಲ್ಲಿ ಸಂಖ್ಯೆಯನ್ನು ಬರೆಯಲಾಗಿರುತ್ತದೆ. ಅಲ್ಲದೆ ಫಲಕದಲ್ಲಿ ಭಾರತದ ಕೋಡ್ ಬದಲಿಗೆ ಆ ರಾಯಭಾರಿಗಳಿಗೆ ಸಂಬಂಧಿಸಿದಂತಹ ದೇಶದ ಕೋಡನ್ನು ಬಳಸಲಾಗುತ್ತೆ ಬಂಧುಗಳೇ. ವಿವಿಧ ಬಣ್ಣದ ನಾಮಫಲಕಗಳನ್ನು, ಸಂಖ್ಯಾ ಫಲಕಗಳನ್ನು ನಾವು ತಿಳಿದುಕೊಂಡಿರಲೇಬೇಕು ಬಂಧುಗಳೇ.
ಈ ಗುರು ಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ತಪ್ಪದೆ ಇತರರಿಗೂ ಶೇರ್ ಮಾಡಿ. ಧನ್ಯವಾದಗಳು.